ಸಲೂನ್ಗೆ ನುಗ್ಗಿ ದಾಂಧಲೆಯನ್ನ ನಡೆಸಿದೆ ಲೇಡಿ ಗ್ಯಾಂಗ್. ಇಬ್ರು ಮಹಿಳೆ ಸೇರಿದಂತೆ ಹಲವರಿಂದ ವ್ಯಕ್ತಿ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಬೆಂಗಳೂರಲ್ಲಿ ನಡೆದಿರುವಂತಹ ಘಟನೆ ಇದು. ಅಮೃತಹಳ್ಳಿಯಲ್ಲಿ ಈ ಗ್ಯಾಂಗ್ ಸಲೂನ್ಗೆ ನುಗ್ಗಿದೆ. ಒಬ್ಬ ವ್ಯಕ್ತಿ ಮೇಲೆ ಮನಸೋ ಇಚ್ಛೆ ಹಲ್ಲೆಯನ್ನ ಮಾಡಿದ್ದಾರೆ. ಇಬ್ರು ಮಹಿಳೆಯರು ಸೇರಿದಂತೆ ಹಲವರು ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಸಲೂನ್ನಲ್ಲಿ ಹಲ್ಲೆ ಮಾಡಿ ಕಿಡ್ನಾಪ್ ಮಾಡಿದೆ ಈ ಗ್ಯಾಂಗ್. ಕಾವ್ಯ ಮತ್ತು ಗ್ಯಾಂಗ್ನಿಂದ ಸಂಜು ಎಂಬ ಆತನ ಮೇಲೆ ಹಲ್ಲೆಯಾಗಿದೆ. ಈ ಘಟನೆ ಕಾರಣ ಏನು, ಹಲ್ಲೆ ಕಾರಣ ಏನು ಅಂತಂದ್ರೆ, ಸ್ಪಾದಲ್ಲಿ ಕೆಲಸ ಮಾಡ್ತಾ ಇದ್ನಂತೆ ಈ ಸಂಜು. ಆ ಗ್ಯಾಂಗ್ ಅನ್ನ ಬಿಟ್ಟು ತನ್ನದೇ ಆದಂತ ಒಂದು ಶಾಪ್ ಅನ್ನ ಶುರು ಮಾಡಿದ್ದಾನೆ, ಸಲೂನ್ ಶಾಪ್ ಅನ್ನ ಶುರು ಮಾಡಿದ್ದಾನೆ. ಇದೇ ವಿಷಯಕ್ಕೆ ಆ ಗ್ಯಾಂಗ್ ರೊಚ್ಚಿಗೆದ್ದಿದೆ, ಸಂಜು ಮೇಲೆ ಅಟ್ಯಾಕ್ ಮಾಡಿದೆ. ಸಿಸಿಟಿವಿ ನೋಡಿ ಸಂಜು ಪತ್ನಿ ದೂರನ್ನ ದಾಖಲು ಮಾಡಿದ್ದಾರೆ. ಕಿಡ್ನಾಪ್ ಮಾಡಿ ಬಿಯರ್ ಬಾಟಲ್ ಇಂದ ಹೊಡೆದಿದ್ದಾರಂತೆ. ಕಾವ್ಯ ಮತ್ತು ಗ್ಯಾಂಗ್ ವಿರುದ್ಧ ಅಮೃತಹಳ್ಳಿ ಠಾಣೆಗೆ ದೂರನ್ನ ನೀಡಲಾಗಿದೆ. ಕಾವ್ಯ ಸಿಗರೇಟ್ ಸೇತ ಗಲಾಟೆ ಮಾಡಿಕೊಂಡು ಸಂಜು ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಆರೋಪವಿದೆ. ಹಲ್ಲೆ ಮಾಡಿರುವಂತಹ ಕಾವ್ಯ, ಮೊಹಮ್ಮದ್, ಸ್ಮಿತಾ ಹಾಗೇನೆ ಇಬ್ಬರು ಅಪರಿಚಿತರ ಮೇಲೆ ಈಗ ಅಮೃತಹಳ್ಳಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಸಿಸಿಟಿವಿ ಫುಟೇಜು ಈಗ ಸಾಕ್ಷ್ಯವನ್ನ ಹೇಳ್ತಾ ಇದೆ ನೋಡಿ. ಅದರಲ್ಲಿ ಕಾವ್ಯ ಅನ್ನೋ ಮಹಿಳೆ ಸಿಗರೇಟ್ ಸೇತ ಬಿಂದಾಸ್ ಆಗಿ ಸಂಜು ಅನ್ನೋ ವ್ಯಕ್ತಿಯನ್ನ ಕಿಡ್ನಾಪ್ ಮಾಡಿ ಕರ್ಕೊಂಡ್ ಬಂದಿದ್ದಲ್ಲದೆ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಿದೆ ಈ ಕಾವ್ಯ ಗ್ಯಾಂಗ್. ನೀಲಿ ಬಣ್ಣದ ಸ್ವಿಫ್ಟ್ ಕಾರಲ್ಲಿ ಕಿಡ್ನಾಪ್ ಮಾಡಿದ್ದಾರೆ ಅಂತೇಳಿ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ದಾಸರಹಳ್ಳಿ ಮುಖ್ಯ ರಸ್ತೆ ಮುಖಾಂತರ ಜಕ್ಕೂರು ಕಡೆ ಕರ್ಕೊಂಡು ಹೋಗಿ ಮಚ್ಚು, ಬಿಯರ್ ಬಾಟಲ್ನಿಂದ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಆರೋಪಗಳಿದೆ. ಅವಾಚ್ಯ ಶಬ್ದಗಳಿಂದ ಬೈದು ಪೆಟ್ರೋಲ್ ಹಾಕಿ ಸುಟ್ಟು ಬಿಡ್ತೀವಿ ಅಂತಾನೂ ಜೀವ ಬೆದರಿಕೆ ಎಲ್ಲ ಸಂಜುಗೆ ಹಾಕಿದಾರಂತೆ. ಈಗ ದೂರು ದಾಖಲಾಗಿದೆ.
8 ಗಂಟೆಗೆ ಅಂಗಡಿ ಹತ್ರ ಬಂದ್ಬಿಟ್ಟು ಹೊಡೆದು ಮಾಡಿ, ಆಮೇಲೆ ನಮ್ಮ ಸ್ಟಾಫಿಗೆ ಹೊಡೆದು ನನ್ನ ಕಿಡ್ನಾಪ್ ಮಾಡಿದ್ರು ಕಾರಲ್ಲಿ.
ಹಾಂ ಹಾಂ ಹ್ಞೂ
2, 3, 2, 5 ಜನ ಸರ್.
ಹಾಂ
ಜಕ್ಕೂರ್ ಮೈನ್ ರೋಡಿಂದ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಹೊಡೆದು, ರೋಡಲ್ಲಿ ನಿಲ್ಸ್ಕೊಂಡು ಪಬ್ಲಿಕಲ್ಲಿ ಹೊಡೆದು, ಆಮೇಲೆ ಅಷ್ಟರೊಳಗೆ ನಮ್ಮ ವೈಫ್ ಕಂಪ್ಲೇಂಟ್ ಕೊಟ್ಟಳು.
ಹಾಂ ಹಾಂ
ಆಮೇಲೆ ಇಲ್ಲಿಂದ ಸ್ಟೇಷನಿಂದ ಅವ್ರಿಗೆ ಫೋನ್ ಹೋಯ್ತು. ಅವ್ರಿಗೆ ಫೋನ್ ಹೋಗಿದ ತಕ್ಷಣವೇ ಅವ್ರು ಕರ್ಕೊಂಬಂದ್ಬಿಟ್ಟು ಇಲ್ಲಿ ಬಿಟ್ಬಿಟ್ಟು ಒಳಗಡೆ ಬಂದರು.
ಹಾಂ ಹಾಂ ಓಕೆ.
ಸ್ಟೇಷನ್ ಒಳಗಡೆನೇ ಕರ್ಕೊಂಬಂದ್ಬಿಟ್ರು. ಅವ್ರಿಗೆ ಯಾವುದೇ ರೀತಿ ಇವರು ಏನೋ ಅವ್ರನ್ನ ಕೂರಿಸ್ಕೊಂಡಿಲ್ಲ, ಏನಿಲ್ಲ.
ಹ್ಞೂ
ಆಮೇಲೆ ನಾವೇ ನಮ್ಮ ಗಾಡೀಲಿ ಇದು MLC ಮಾಡೋಕ್ಕೆ ಯಲಹಂಕ ಹೋಗಿ, ಯಾವ ಪೊಲೀಸು ಇಲ್ಲ, ಯಾರೂ ಬಂದಿಲ್ಲ. ನಾವು ಹೋಗ್ಬಿಟ್ಟು ಆರಾಮಾಗಿ ಮಾಡಿಸ್ಕೊಂಡು ಇಲ್ಲಿ ಬಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ಇಷ್ಟೊತ್ತಾಯಿತು.
ಕೂತಿರ್ಬೇಕಾದ್ರೆ ಒಂದು ಗಲಾಟೆ ಆಯ್ತು ಅಲ್ಲಿ. ಯಾರೋ 4 ಜನ ಹುಡುಗರು ಹುಡುಗಿರು ಬಂದು ಇವ್ನು ಹೊಡಿತಿದ್ದಿದ್ದು ನಾನು ನೋಡಿದೆ. ಅಷ್ಟು ಬೇಗ ನಾನು ಏನಾಯಿತು ಅನ್ನೋ ಇವ್ನ ಸ್ಟಾಫಿಗೆ ಫೋನ್ ಮಾಡಿ ಕೇಳ್ಕೊಂಡು ಏನಾಯ್ತಮ್ಮ ಗೊತ್ತಿಲ್ಲ ಅನ್ನೋ ಹೊತ್ತಿಗೆ ನಾನು ಇಲ್ಲಿ ಬಂದೆ ಸರ್. ಯಾಕೆಂದ್ರೆ ನನಗೆ ಆ ಹುಡುಗಿ ಹೇಳಿದ್ರು ಚಾಕು ಎಲ್ಲ ಇದೆ ಸರ್, ತುಂಬ ಹೊಡೆದಿದ್ದಾರೆ, ಬ್ಲಡ್ ಎಲ್ಲ ಬಂದಿದೆ ಮೇಡಮ್ ಅಂತ ಅಂದಮೇಲೆ, ಯಾಕೆಂದರೆ ನಾನು ಅಲ್ಲೋಗಿ ನೋಡಿದೆ ಈ ಕಿಟಕಿಲಿ ಫುಲ್ ಎಲ್ಲ ಸಾಮಾನು ಹೊಡೆದೋಗಿತ್ತು, ಕ್ಯಾಮ್ರಾ ಎಲ್ಲ ಹೊಡೆದೋಗಿತ್ತು, ಏನೋ ಆಗಿದೆ ಅಂದ್ಬಿಟ್ಟು ನಾನು ಅರ್ಜೆಂಟಾಗಿ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟೆ. ಇವನ್ನ ಹೊಡೆದಿದ್ಲಲ್ಲ ಓನರಲ್ಲ, ಬೇರೆ ಹುಡುಗಿ ಹೊಡೆದಿರೋಳು ಬಂದ್ಲು ಸರ್. ಬಂದವಳು ಇವನ್ನ ಕರ್ಕೊಬಂದು ಬಿಟ್ರು. ಬಿಟ್ಟ ಮೇಲೂ ಅಲ್ಲೂ ಸ್ಟಾರ್ಟ್ ಮಾಡಿದಾಳೆ, ನನ್ನ ಸಲೂನ್ನ ನೀನು ಬಿಟ್ಟು ಹೋಗಿದ್ಯಾ, ನೀನೊಂದು ಸಲೂನ್ ಮಾಡೋಷ್ಟು ಬೆಳೆದಿದ್ಯಾ ನೀನು ಅಂದ್ಬಿಟ್ಟು ಅವನ ಹೊಡೆದು, ಅವನಿಗೆ ಬಿಯರ್ ಬಾಟಲೆಲ್ಲ ಹೊಡೆದು ಚಾಕುಲೆಲ್ಲ ಮಾರ್ಕ್ ಮಾಡಿ ನೋಡಿ ಸರ್ ಚುಚ್ಚಿದ್ರೆ ಏನಾಗ್ತಿತ್ತು. ಮತ್ತೆ ಅವಳು ಸ್ವಲ್ಪ ಇನ್ಫ್ಲೂಯೆನ್ಸ್ ಇರೋಳು ಸರ್. ಇಲ್ಲಿ ಬಂದು ಮತ್ತೆ ಆ ಹುಡುಗಿ ಇವನ್ನ ಬಿಟ್ಟು ಹೋದ್ಲು. ಇಲ್ಲಾದ್ಮೇಲೆ ಇವ್ರನ್ನ ಕರ್ಸಿದ್ರು, ಆ ಹುಡುಗಿ ಬಂದಿದ್ದಾಳೆ, ಕಂಪ್ಲೇಂಟ್ ಕೇಸ್ ಅಂತ ಕೊಟ್ಟಿದ್ದೀನಿ ನಾನು. ಕೊಟ್ಟ ಮೇಲೆ ಆ ಹುಡುಗಿನ ಇಲ್ಲಿ ಇಡಿಸ್ಕೋಬೇಕಾಗಿರೋದು ಅವ್ರ ಕರ್ತವ್ಯ ಅಲ್ವಾ.
ಹ್ಞೂ ಅಂದರೆ
ಅವಳು ಬಿಟ್ಟವಳು ಹಾಗೆ ಹೋಗ್ಬಿಟ್ಲು. ಎಲ್ಲಿ ಜಕ್ಕೂರಲ್ಲಿ ಒಂದು.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್, ಈ ಕಾವ್ಯ ಗ್ಯಾಂಗ್ ನಿಂದ ಸಂಜು ಏನಾದ್ರೂ ಕಿರಿಕ್ ಮಾಡ್ಕೊಂಡು ಹೊರಗಡೆ ಬಂದು ಹೊಸ ಸಲೂನ್ ಅನ್ನ ಓಪನ್ ಮಾಡಿದ್ದ? ಯಾವಾಗ ಈ ರೀತಿ ಹೊಸ ಸಲೂನ್ ಓಪನ್ ಮಾಡಿದ್? ಏನಿದೆ ಸ್ಟೋರಿ?
ಶರ್ಮಿತಾ ಶೆಟ್ಟಿ, ಅಮೃತಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಅಂದ್ರೆ ಕಳೆದ ಸುಮಾರು ಒಂದು 2-3 ವರ್ಷಗಳಿಂದ ಇವರಿಬ್ಬರು ಕೂಡ ಅಂದ್ರೆ ಅದನ್ನು ಹಲ್ಲೆ ಮಾಡಿರುವಂತಹ ಏನು ಕಾವ್ಯ ಆಗಿ ಗ್ಯಾಂಗ್ ಅಂತ ಆಗಿರ್ಬೋದು, ಅದ್ರ ಜೊತೆಗೆ ಸಂಜು, ಇವರೆಲ್ಲರೂ ಕೂಡ ಒಟ್ಟಾಗಿ ಸೆಲೂನ್ ಅನ್ನ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇವರು ಸಂಜು ಮತ್ತೆ ಅವರ ವೈಫ್ ಏನಿದ್ದಾರೆ ಅವರು ಪ್ರತ್ಯೇಕವಾಗಿ ಸೆಲೂನ್ ಅನ್ನ ಪ್ರಾರಂಭ ಮಾಡ್ಕೊಂಡಿದ್ರು ಅಂತ ಹೇಳಲಾಗ್ತದೆ. ಇದೇ ವಿಚಾರಕ್ಕೆ ಅವರ ಕಸ್ಟಮರ್ಸ್ ಆಗಿರ್ಬೋದು, ಅವರ ಒಂದು ವ್ಯವಹಾರಿಕವಾಗಿ ಇಬ್ಬರ ನಡುವೆ ಸಮಸ್ಯೆ ಆಗಿದೆ. ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ರಾತ್ರಿ 8 ಗಂಟೆಗೆ ಕಾವ್ಯ ಅಂಡ್ ಗ್ಯಾಂಗ್ ಸಂಜು ಅವರ ಒಂದು ಮನೆಗೆ ಬಂದು ಅಲ್ಲಿ ಸೆಲೂನ್ಗೆ ನುಗ್ಗಿ ಅಲ್ಲಿ ಸಂಜು ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವಂತಹ ಒಂದು ವಿಚಾರ ಆಗಿರ್ಬೋದು, ಜೊತೆಯಲ್ಲಿ ಆ ಒಂದು ಗಂಭೀರವಾದಾಗಿ ಅವ್ರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಥ್ರೆಟ್ ಮಾಡಿದ್ದಾರೆ ಅಂತೇಳಿ ಗಂಭೀರವಾದಂತಹ ಆರೋಪವನ್ನ ಈಗ ಸಂಜು ಮತ್ತು ಅವರ ಪತ್ನಿ ಮಾಡ್ತಾ ಇರುವಂತದ್ದು. ಅದರಲ್ಲಿ ಕಾವ್ಯ ಅಂದ್ರೆ CCTV footage ಅಲ್ಲಿ ಕ್ಲಿಯರ್ ಆಗಿದೆ. ಅದರಲ್ಲಿ ಕಾವ್ಯ ಮತ್ತು ಅವರ ಗ್ಯಾಂಗ್ ಏನು ಬರುತ್ತೆ ಅವರ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡುವಂಥದ್ದು, ಮತ್ತೆ ಆ ವಿಜುವಲೈಸ್ ನೋಡಿದ್ರೆ ನಿಜಕ್ಕೂ ಕೂಡ ಒಂದು ರೌಡಿಯ ರೀತಿಯಲ್ಲಿ ಆ ಕಾವ್ಯ ಬಿಹೇವ್ ಮಾಡಿರುವಂಥದ್ದು ಕೂಡ ಗೊತ್ತಾಗುತ್ತೆ. ಒಂದು ಕೈಯಲ್ಲಿ ಸಿಗರೇಟ್ ಇಟ್ಕೊಳ್ಳುವಂಥದ್ದು, ಕಾಲಲ್ಲಿ ಒದೆಯುವಂಥದ್ದು, ಮತ್ತೆ ಅವರನ್ನ ಕರೆಸಿ ಮನ ಬಂದಂತೆ ಬೈಯುವಂಥದ್ದು CCTVಯಲ್ಲಿ ಕ್ಲಿಯರ್ ಆಗಿ ರೆಕಾರ್ಡ್ ಆಗಿರುವಂಥದ್ದು. ಆ ಜೊತೆಯಲ್ಲಿ ಈ ಕಾವ್ಯ ಯಾರು, ಯಾಕೆ ಇವ್ರ ಮೇಲೆ ಈ ತರ ಹಲ್ಲೆಯನ್ನ ಮಾಡಿದ್ರು ಅನ್ನೋ ಬಗ್ಗೆ ಇನ್ನಷ್ಟೇ ತನಿಖೆ ವೇಳೆ ಗೊತ್ತಾಗಬೇಕಾಗಿರುವಂಥದ್ದು. ಆದ್ರೆ ಅವರ ಮೇಲೆ ಈಗ ಗಂಭೀರವಾದಂಥ ಆರೋಪ ಮಾಡ್ತಾ ಇರುವಂತ ಅಂದ್ರೆ ಹಲ್ಲೆ ಮಾಡಿದಂತ ಬಳಿಕ ಕಾರಲ್ಲಿ ಕರ್ಕೊಂಡು ಹೋಗಿ ಒಂದು ಜಕ್ಕೂರಿನ ಬಳಿಯಲ್ಲಿ ಆ ನಿರ್ಜನ ಪ್ರದೇಶದಲ್ಲಿ ಬಿಯರ್ ಬಾಟ್ಲಿಂದ ಹಲ್ಲೆ ಮಾಡಿ ಚಾಕುನಿಂದ ಕೂಡ ಅವರು ಥ್ರೆಟ್ ಮಾಡಿದ್ದಾರೆ. ಈ ಮೂಲಕವಾಗಿ ಆ ನಂತರ ಪೊಲೀಸರು ಕಂಪ್ಲೇಂಟ್ ಕೊಟ್ಟಂತ ನಂತರ ನಾನು ತಂದು ಇಲ್ಲಿ ಬುಟ್ಟಿ ಹೋಗಿದ್ದಾರೆ ಅಂತೇಳಿ. ಆದ್ರೆ ಈಗ ಸದ್ಯದ ಮಟ್ಟಿಗೆ ಈಗ ಸಂಜು ಮತ್ತೆ ಅವರ ವೈಫ್ ಏನಿದೆ ಅವ್ರು ಕಂಪ್ಲೇಂಟ್ ಕೊಟ್ಟು FIR ಕೂಡ ದಾಖಲಾಗಿರುವಂತದ್ದು. ಅದಲ್ಲದೆ ಈಗ ಪೊಲೀಸರ ತನಿಖೆ ವೇಳೆ ಕೇವಲ ವ್ಯವಹಾರಿಕವಾಗಿ ಈ ಒಂದು ವಿಚಾರಕ್ಕೆ ಜನ ಸಂಬಂಧ ಅಂದ್ರೆ ಏನಾದ್ರು ಹಲ್ಲೆ ಮಾಡಲಾಗಿದೆ, ಇದನ್ನು ಹೊರತುಪಡಿಸಿ ಬೇರೆ ಏನಾದರೂ ಕಾರಣಗಳಿಲ್ಲ ಅನ್ನೋದು ಬೇರೆ ಬಗ್ಗೆ ತನಿಖೆ ಬಳಿಕ ಬೇಕಷ್ಟೇ ಗೊತ್ತಾಗಬೇಕಾಗಿರುವಂಥದ್ದು. ಆದ್ರೆ CCTVಯಲ್ಲಿ ತುಂಬಾ ರೂಢಾಗಿ ಆ ಕಾವ್ಯ ಅಂಡ್ ಗ್ಯಾಂಗ್ ಇವ್ರ ಮೇಲೆ ಬಿಹೇವ್ ಮಾಡಿರುವಂಥದ್ದು ಮತ್ತೆ ಒಂದು ರೂಢಿಯ ರೀತಿಯಲ್ಲಿ ವರ್ತನೆ ಮಾಡಿರುವಂಥದ್ದು ಅಲ್ಲಿ ಒಂದು ಕ್ಯಾಪ್ಚರ್ ಆಗಿರುವಂಥದ್ದು.
Okay,
Sharmita Shetty.
fine, thank you so much Gangadhar Vagata ಈ ಕ್ಷಣದ ಮಾಹಿತಿಯನ್ನು ಕೊಡೋದಕ್ಕೆ.